और नीचे जो वो सब्सक्राइब का बटन है ना, उसको हिट करो।
ನಮಸ್ಕಾರ, ಸಿಟಿ ನೆಕ್ಸ್ಟ್ ನ್ಯೂಸ್ನಲ್ಲಿ ಸುಸ್ವಾಗತ. ಇಂದು ಹುಬ್ಬಳ್ಳಿಯ ನೆಹರು ಕ್ರೀಡಾಂಗಣದಲ್ಲಿ ಎಪ್ಪತ್ತೈದನೇ ಇಪ್ಪತ್ತಾರು ಜನವರಿ ಗಣರಾಜ್ಯೋತ್ಸವ ದಿನಾಚರಣೆ ಧ್ವಜವನ್ನು ಹುಬ್ಬಳ್ಳಿ ಶಾಸಕ ಶ್ರೀ ಮಹೇಶ ಟೆಂಗಿನಕಾಯಿ ಅವರ ಕೈಯಿಂದ ಏರಿಸಲಾಯಿತು. ಹಾಗೂ ಹುಬ್ಬಳ್ಳಿ ಧಾರವಾಡ ಅವಳಿ ನಗರದ ಶಾಲೆಗಳಿಂದ ಚಿಕ್ಕ ಮಕ್ಕಳ ಸಾಂಸ್ಕೃತಿಕ ಕಾರ್ಯಕ್ರಮ ಸ್ಪರ್ಧೆಯಲ್ಲಿ ಭಾಗವಹಿಸಿದ್ದರು. ಮುಂದಿನ ವಿಷಯದಲ್ಲಿ ಮತ್ತೆ ಭೇಟಿ ಆಗೋಣ. ಧನ್ಯವಾದಗಳು.
Good morning, everyone, and happy Republic Day to each and every one of you. Today, we are glad here on the Nehru ground. We have come here, the Sacred Heart Convent School children, to perform a dance, Itti Si Hasi, Itti Si Khushi, to spread the joy, peace, and love. In the in this present scenario, there is war, hatred. So we, the Sacred Heart School, wants to give, give you the message of peace, joy, and happiness. And I am very grateful to our education department, B E O sir, for giving us the opportunity and for, uh, giving us the opportunity so that our children could spread the news of joy, peace, and love. And I'm very happy and grateful and thankful to all my teachers who have trained the children. Thank you very much.
Hello. Yes, uh, I'm the chairman of Saint Hamza School. We have a complete team from the high school performing uh, a beautiful dance today. We also have our students participate in the march past. We also hoisted a national flag at school, and now we are here at Nehru Ground. Like every year, the performance today was also appreciated. I wish good luck and I congratulate all my students and the hard work of the teachers as well. All a very happy fifth, uh, seventy-fifth Republic Day. Thank you.
ಸರ್ಕಾರಿ ಮಾದರಿ ಪ್ರಾಥಮಿಕ ಹದಿನೈದು ನಂಬರ್ ಹದಿನೈದು ನಾಗಶೆಟ್ಟಿಕೊಪ್ಪ. ಈ ಪ್ರಾಥಮಿಕ ಶಾಲಾ ಮಕ್ಕಳಿಂದ ಪಿರಾಮಿಡ್ ಅನ್ನು ಮತ್ತೆ ವಿತ್ ಯೋಗಾಸನವನ್ನು ಅಚ್ಚುಕಟ್ಟಾಗಿ ನಾವು ಮಾಡಿ ಪ್ರದರ್ಶನ ಮಾಡಿದ್ದೇವೆ. ತಮಗೂ ತಮ್ಮೆಲ್ಲರಿಗೂ ಧನ್ಯವಾದಗಳು.
ಸೊ ಎಲ್ಲರಿಗೂ ನಮಸ್ಕಾರ. ಎಪ್ಪತ್ತೈದನೇ ವರ್ಷದ ಗಣರಾಜ್ಯೋತ್ಸವದ ಎಲ್ಲರಿಗೂ ಸಮಸ್ತ ಜನತೆಗೆ ಹಾರ್ದಿಕ ಶುಭಾಶಯಗಳು. ಆರ್ ಕೆ ಕೊಕಾಟೆ ಅನುದಾನಿತ ಪ್ರೌಢಶಾಲೆ ಹುಬ್ಬಳ್ಳಿ ಗ್ರಾಮೀಣ ವಲಯದ ವಿದ್ಯಾರ್ಥಿಗಳು ಇಂದು ಈ ಗಣರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ಅತ್ಯಂತ ಉತ್ಸಾಹದಿಂದ ಕುತೂಹಲದಿಂದ ಮಾರ್ಚ್ ಪಾಸ್ಟ್ನಲ್ಲಿ ಭಾಗವಹಿಸಿ ಕಾರ್ಯಕ್ರಮದಲ್ಲಿ ಯಶಸ್ವಿಗೊಳಿಸಿದ್ದಾರೆ. ಎಲ್ಲರಿಗೂ, ನಾಡಿನ ಸಮಸ್ತ ಜನತೆಗೂ ಮತ್ತು ಈ ಟಿ ವಿ ಚಾನೆಲ್ನವರಿಗೂ ಕೂಡ ಗಣರಾಜ್ಯೋತ್ಸವದ ಎಪ್ಪತ್ತೈದನೇ ಗಣರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಎಲ್ಲರಿಗೂ ಕೂಡ ಅಭಿನಂದನೆಗಳು, ನಮಸ್ಕಾರಗಳು ಸರ್.
ಸುಮಾ ಹುದ್ದಾರ್ ಮಾತಾಡೋದು. ಸರ್ಕಾರಿ ಮಾದರಿ ಕನ್ನಡ ಹೆಣ್ಣು ಮಕ್ಕಳ ಶಾಲೆ, ಗಂಟಿಕೇರಿ ನಂಬರ್ ಒಂದು. ನಮ್ಮ ಶಾಲೆಯ ಮಕ್ಕಳು ಪ್ರತಿ ವರ್ಷನೂ ಪ್ರತಿ ವರ್ಷನೂ ಈ ನೆಹರು ಮೈದಾನದಲ್ಲಿ ತಮ್ಮ ಅತ್ಯದ್ಭುತವಾದ ಪ್ರದರ್ಶನವನ್ನು ನೀಡ್ತಾ ಬಂದಾರ. ಇವತ್ತಿನ ವಿಶೇಷತೆ ಅಂದ್ರೆ ನಾಡು ನುಡಿ ನಮನ. ನಮ್ಮ ರಾಜ್ಯದಿಂದ ಹಿಡಿದು ದೇಶದವರೆಗೆ ಎಲ್ಲ ಕಾರ್ಯಕ್ರಮಗಳಲ್ಲಿ ಎಲ್ಲ ಬರುವಂತೆ ನೃತ್ಯವನ್ನ ಮಾಡ್ಯಾರ. ನಮ್ಮ ಶಾಲೆ ಸರ್ಕಾರಿ ಶಾಲೆ ಎದುರು ಪ್ರತಿಯೊಂದರಲ್ಲಿಯೂ ಪ್ರತಿಭಾ ಕಾರಂಜಿಯಲ್ಲಾಗಲಿ, ಸಾಂಸ್ಕೃತಿಕ ಕಾರ್ಯಕ್ರಮದಾಗಲಿ, ಆಟ ಓಟಗಳಲ್ಲಾಗಲಿ, ಎಲ್ಲದರಲ್ಲಿಯೂ ಮುಂದೆ. ನಮ್ಮ ಶಾಲೆಯ ವಿಶೇಷತೆ ಎಂದರೆ ನಮ್ಮ ಶಾಲೆಯ ಎಲ್ಲ ಗುರುಗಳು, ಗುರುಮಾತೆಯರು ಒಗ್ಗಟ್ಟಾಗಿ ನಾವೇ ಸ್ವತಃ ಆಸಕ್ತಿಯಿಂದ ಅವರಿಗೆ ನೃತ್ಯವನ್ನು ಕಲಿಸುವುದರ ಜೊತೆಗೆ ಅವರಿಗೆ ಬೇಕಾದಂತಹ ಸಾಮಗ್ರಿಗಳನ್ನು ನಾವೇ ಕೊಡಿಸ್ತೇವೆ. ತಾವು ನಮಗೆ ಪ್ರೋತ್ಸಾಹವನ್ನು ಇದೇ ರೀತಿ ಕೊಡ್ತಾ ಬರಬೇಕು. ಮಾಧ್ಯಮದವರೆಲ್ಲರೂ ನಮ್ಮ ಸರ್ಕಾರಿ ಶಾಲೆಗಳಿಗೆ ಹೆಚ್ಚು ಪ್ರೋತ್ಸಾಹವನ್ನು ಕೊಟ್ಟು ನಮ್ಮ ಮಕ್ಕಳನ್ನು ಬೆಳೆಸಬೇಕು. ಯಾಕಂದರೆ ನಮ್ಮ ಮಕ್ಕಳು ಸ್ವತಃ ಪ್ರತಿಭಾವಂತರು. ಇಷ್ಟು ಹೇಳಿ ನನ್ನ ಮಾತನ್ನು ಮುಗಿಸಿದ್ರೆ ಜೈ ಹಿಂದ್.
ಗಣರಾಜ್ಯೋತ್ಸವಕ್ಕೆ ಶುಭಾಶಯಗಳು. ಇಂದು ನಮ್ಮ ಶಾಲೆ ಸರ್ಕಾರಿ ಮಾದರಿ ಕನ್ನಡ ಹೆಣ್ಣು ಮಕ್ಕಳ ಶಾಲೆ ಗಂಟಿಕೇರಿ ನಂಬರ್ ಒಂದ್ ಶಾಲೆಯಿಂದ ನಾವು ಸಾಂಸ್ಕೃತಿಕ ಕಾರ್ಯಕ್ರಮ ಕನ್ನಡ ನಾಡು ನುಡಿ ನಮನ ಅನ್ನೋದ್ರ ಬಗ್ಗೆ ಸಾಂಸ್ಕೃತಿಕ ಕಾರ್ಯಕ್ರಮವನ್ನ ನಾವು ನೆಹರು ಮೈದಾನದಲ್ಲಿ ಪ್ರದರ್ಶಿಸ್ತಾ ಇದ್ದೇವೆ.
ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಂತ ವಿದ್ಯಾರ್ಥಿಗಳು ವೇದಿಕೆಯ ಬಲಭಾಗದಲ್ಲಿ ಉಪಹಾರದ ವ್ಯವಸ್ಥೆಯನ್ನು ಮಾಡಲಾಗಿದೆ.
ಸಾಮಾನ್ಯವಾಗಿ ಸರ್ಕಾರಿ ಶಾಲೆಗಳು ಬಹಳ ಆ, ನೀ- ನೀರಸವಾಗಿ ನೋಡ್ತಕ್ಕಂಥ ಒಂದು ಮಾತಿದೆ. ಆದ್ರೆ ನಮ್ಮ ಶಾಲೆ ಮಾತ್ರ ಬಹಳ ಅದಕ್ಕೆ ಹೊರತಾಗಿದೆ.
ಅದನ್ನ ಸ್ವೀಕರಿಸಿಕೊಂಡೇ ಹೋಗ್ಬೇಕು.
ನಮ್ಮ ಶಾಲೆಯ ಮಕ್ಕಳು ಆಟಕ್ಕೂ ಸೈ, ಪಾಠಕ್ಕೂ ಸೈ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೂ ಸೈ. ಹೀಗೆ ನಮ್ಮ ಶಾಲೆಯ ಮಕ್ಕಳು ಬಹಳ ಅತ್ಯಂತ ಉತ್ಸಾಹದಿಂದ ನೆಹರು ಮೈದಾನಕ್ಕೆ ಬಂದು ತಮ್ಮ ಕಾರ್ಯಕ್ರಮವನ್ನು ಪ್ರದರ್ಶಿಸ್ತಿದ್ದಾರೆ.
ಉಪಹಾರದ ವ್ಯವಸ್ಥೆಗಾಗಿ ಅಕ್ಷಯ
ಎಲ್ಲರ ಹೆಮ್ಮೆಯ ಚಪ್ಪಾಳೆಯನ್ನು ಗಳಿಸಿದ್ದಾರೆ. ಶಾ ಉಲ್ಲಾಸದಿಂದ ಮಾಡಿದ್ದಾರೆ.
ಅಕ್ಷಯ ಪಾತ್ರ ಫೌಂಡೇಶನ್ ಅವರಿಗೆ ಧನ್ಯವಾದಗಳು.
ಆ, ನಮಗೆ ಈ ಒಂದು ಅವಕಾಶವನ್ನು ಕೊಟ್ಟಿರ್ತಕ್ಕಂಥ ಸಾರ್ವಜನಿಕ ಶಿಕ್ಷಣ ಇಲಾಖೆಗೆ ನಾವು ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇವೆ.
ಜೊತೆಗೆ ಚೇತನ್.